ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಶಾಶ್ವತ ಹಿಂದುಳಿದ ಆಯೋಗದಿಂದ ಒಂದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನು ಮಾಡಿದೆ. ಯಾಕಂದ್ರೆ ನಮ್ಮ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಯ್ತು. ಈ ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ಬಡತನ ಎಷ್ಟು ಮಟ್ಟಿಗೆ ನೀಗಿಸಿ ನೀಗಿಸಿದ್ದೀವಿ, ಎಷ್ಟು ಜನಕ್ಕೆ ಶಿಕ್ಷಣ ಕೊಟ್ಟಿದ್ದೀವಿ, ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀವಿ, ಎಷ್ಟು ಜನಕ್ಕೆ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿದೆ, ಇದೆಲ್ಲ ಗೊತ್ತಾಗಬೇಕಲ್ಲ. ಅವರ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಏನು ಅನ್ನೋದು ಗೊತ್ತಾಗಬೇಕಲ್ಲ. ಗೊತ್ತಾದ್ರೆ ಇನ್ನು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರಿಗೆ ಅವಕಾಶಗಳನ್ನು ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ. ಇದನ್ನ ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಮಾಡಿದೆ. ಯಾವ ಪಾರ್ಟಿ ಹಿಂದುಳಿದವರಿಗೆ ವಿರುದ್ಧವಾಗಿದ್ದಾರೆ, ಈಗ ಸೋಸಿಯೋ ಎಕನಾಮಿಕ್ ಸರ್ವೆ ಮಾಡಿದ್ದೀವಲ್ಲ, ಅದ್ರ ವಿರೋಧ ಮಾಡ್ತಾ ಇರೋರು ಯಾರು? ಅಶೋಕ ಏನ್ ಮಾಡ್ತಾ ಇದ್ದಾರೆ, ವಿಜಯೇಂದ್ರ ಏನ್ ಮಾಡ್ತಾ ಇದ್ದಾರೆ? ನಾನು ನನ್ನನ್ನೇ ಬೆಂಬಲಿಸ್ಬೇಕು ಅಂತ ಹೇಳಲ್ಲ, ಯಾರು ನಿಮ್ ಪರ ಇರ್ತಾರೆ ಅವ್ರ ಪರ ಬರ್ತಾರೆ. ಯಾವುದೇ ಕಾರಣಕ್ಕೆ ನೀವು ಅವಿದ್ಯಾವಂತರಾಗಿದ್ರೆ ನಿಮ್ಮ ಮಕ್ಕಳನ್ನ ಅವಿದ್ಯಾವಂತರನ್ನಾಗಿ ಮಾಡ್ಬೇಡಿ. ಜ್ಞಾನ ಬರಬೇಕಲ್ವಾ, ತಿಳುವಳಿಕೆ ಬರಬೇಕಲ್ವಾ? ತಿಳುವಳಿಕೆ ಬಂದಾಗ ಮಾತ್ರ ಸ್ವಾಭಿಮಾನ ಬರ್ಲಿಕ್ಕೆ ಸಾಧ್ಯ. ಸ್ವಾಭಿಮಾನನೇ ಇದ್ದವರೇನು?